ಇವತ್ತು ಮೀನಿನ ತವಾ ಮಸಾಲ ಫ್ರೈ ಮಾಡುವ ಅಂತಿದ್ದೇನೆ. ಮಾಂಜಿ ಸಿಕ್ಕಿದೆ, ದೊಡ್ಡ ದೊಡ್ಡದಲ್ಲ, ಮೀಡಿಯಮ್ ಸೈಜ್ ಇದು. ಅದು ಕೂಡ ಇದು ಕಪ್ಪು ಮಾಂಜಿ ಅಂತ ಹೇಳ್ತಾರಲ್ಲ ಅದು. ಕಟ್ಟೆಲ್ಲ ಮಾ ಕಟ್ಟು ಕ್ಲೀನೆಲ್ಲ ಮಾಡಿ ಈ ರೀತಿ ಕಟ್ಸ್ ಹಾಕಿ ಇಟ್ಟಿದ್ದೇನೆ. ಆನಂತರ ಮೆಣಸನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಇಟ್ಟಿದ್ದೆ. ಮೆಣಸು ಚೆನ್ನಾಗಿ ನೆನಿಬೇಕು. ಈಗ ಮಸಾಲೆಗೆ ಮೆಣಸು ಹಾಗೆಯೇ ಹುಳಿ, ನಾಲ್ಕೈದು ಕಾಳು ಕಾಳು ಮೆಣಸು. ಇಲ್ಲಿ ಮೆಣಸು ಜಾಸ್ತಿ ಉಂಟು, ಈ ಮಸಾಲ ಉಳಿತದೆ, ಉಳಿದರೆ ಫ್ರಿಜ್ಜಲ್ಲಿ ಇಟ್ಟು ಬಿಡ್ಬೋದು. ಆನಂತರ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಅಷ್ಟೇ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಬಡೆ ಸೊಪ್ಪು, ಅಂದರೆ ಸೋಂಪು ಅಂತ ಹೇಳ್ತಾರಲ್ಲ ಅದು. ಆನಂತರ ಬೆಳ್ಳುಳ್ಳಿ, ಶುಂಠಿ, ಅರಶಿನ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಹಾಕಬೇಕು. ಇಲ್ಲಿ ಮೆಣಸು ನೈಸ್ ಆಗಲಿಕ್ಕೋಸ್ಕರನೇ ಬಿಸಿ ನೀರಲ್ಲಿ ಹಾಕಿಡೋದು. ಮೆಣಸನ್ನು ತೊಳೆದು ಹಾಕಿದರೆ ಅದೇ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಬೋದು. ಮೆಣಸನ್ನು ತೊಳೆಯದೆ ಹಾಕಿದರೆ ಆ ನೀರು ಹಾಕಬಾರ್ದು, ತುಂಬ ಧೂಳಿರ್ತದೆ ಮೆಣಸಲ್ಲಿ. ಆನಂತರ ಇಲ್ಲಿ ಮೆಣ ಮಸಾಲೆ ಎಲ್ಲ ಹಾಕಿ ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಟು ಫ್ರೈ ಮಾಡುವ ಮೊದಲು ಉಂಟಲ್ಲ, ಹೊಟ್ಟೆಯೊಳಗೆ ಚೆನ್ನಾಗಿ ಮಸಾಲೆಯನ್ನು ತುಂಬಿಸಬೇಕು. ಆನಂತರ ಫ್ರೈ ಮಾಡುವಾಗ ಉಂಟಲ್ಲ, ಆ ಹೊಟ್ಟೆಯೊಳಗಿಂದ ಮಸಾಲೆಯನ್ನು ತೆಗಿಬೇಕು. ಯಾಕೆಂದರೆ ಅದು ಒಳಗಡೆ ಅಷ್ಟೊಂದು ಬೇಯುವುದಿಲ್ಲ, ಮಸಾಲೆ ಎಳ್ಕೊಳ್ಬೇಕಲ್ಲ, ಅದಕ್ಕೆ ಹೊಟ್ಟೆಯೊಳಗೆ ಫುಲ್ಲಾಗಿ ಮಸಾಲ ಹಾಕಬೇಕು. ಇದು ನನ್ನದು ಸ್ವಂತ ಅನುಭವದ ಮಾತು. ಹಾಗೆ ಆನಂತರ ಇದನ್ನುಂಟಲ್ಲ ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹೊರಗೆ ಇಟ್ಟರೆ ಉಂಟಲ್ಲ ಸ್ವಲ್ಪ ನೀರು ಥರದ್ರಿಂದ ಬರ್ತದೆ. ಆನಂತರ ಅದನ್ನು ಚೆಲ್ಲಿದಾಗ ಸ್ವಲ್ಪ ಅದರ ಟೇಸ್ಟ್ ಕೂಡ ಕಡಿಮೆ ಆಗ್ತದೆ. ಫ್ರಿಜ್ಜಲ್ಲಿ ಇಟ್ಟರೆ ನೋಡಿ ಈ ರೀತಿ ಗಟ್ಟಿಯಾಗಿರ್ತದೆ. ಆನಂತರ ತವಾದಲ್ಲಿ ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಒಂದು ಇಡೀ ಎಳೆ ಕರಿಬೇವಿನ ಇದು ಹಾಕ್ತಾ ಇದ್ದೇನೆ. ಕರಿಬೇವು ಹಾಕಿ ಅದರ ಮೇಲೆ ಮೀನು ಹಾಕಿ ಆನಂತರ ಅದನ್ನು ಒಳ್ಳೆ ಫ್ರೈ ಮಾಡಿ ಆನಂತರ ಟರ್ನ್ ಮಾಡಿ ಹಾಕಿ, ಈ ಪ್ಲೇಟಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಅದಕ್ಕೆ ಸ್ವಲ್ಪನೇ ನೀರು ಸೇರಿಸಿ ಒಂದು ಸೈಡ್ ಟರ್ನ್ ಮಾಡಿ ಹಾಕಿದ್ದಂತ ಈ ಮಸಾಲೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಬದಿಗೆ ಹಾಕಿ ಬಿಡುದು. ಒಂದು ಸೈಡ್ ಫ್ರೈ ಆಗುವಾಗ ಇಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿರ್ತದೆ. ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು ಮಧ್ಯ ಮಧ್ಯದಲ್ಲಿ. ಆನಂತರ ಈ ಮಸಾಲೆಯನ್ನೆಲ್ಲ ಮೀನಿನ ಮೇಲೆ ಹಾಕಿ ಕೊಟ್ಟರೆ ತುಂಬ ನೋಡಲಿಕ್ಕೂ ತುಂಬ ಚೆನ್ನಾಗಿರ್ತದೆ. ಹಾಗೆಯೇ ಟೇಸ್ಟು ಕೂಡ ತುಂಬ ಸೂಪರ್ ಆಗ್ತದೆ ಫ್ರೈ ಎಣ್ಣೆಯಲ್ಲಿ ಫ್ರೈ ಆದ ಮಸಾಲ.